Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಆತ್ಮೀಯ ವಿದ್ಯಾರ್ಥಿಗಳೇ, ಪಾಲಕರೇ ಹಾಗೂ ಶಿಕ್ಷಕರೇ, ಐದನೇ ತರಗತಿ ವಿದ್ಯಾರ್ಥಿಗಳು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶಕ್ಕಾಗಿ ಏನು ಪರೀಕ್ಷೆ ಬರೆದಿದ್ರು, ಅದರ ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಆ ಒಂದು ಸೆಲೆಕ್ಷನ್ ಲಿಸ್ಟನ್ನು ನೋಡಲಿಕ್ಕೆ ತಾವು H T T P S colon double slash C E T online dot K A R N A T A K A Karnataka dot G O V dot in slash K E A slash KREIS K R E I S KREIS two thousand twenty four ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ಈ ಒಂದು ವೆಬ್ಸೈಟ್ನ ಡೈರೆಕ್ಟ್ ಲಿಂಕನ್ನು ನಾನು ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೀನಿ. ತಾವು ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೇರವಾಗಿ ಈ ಒಂದು ವೆಬ್ಸೈಟ್ಗೆ ಹೋಗ್ಬೋದು. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತಾವು ಗಮನಿಸ್ಬೋದು, KREIS two thousand twenty four ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ. ಇದು ಮೊದಲ ಸುತ್ತಿನ ಸೀಟು ಹಂಚಿಕೆಯಾಗಿದೆ. ಈ ಒಂದು ವೆಬ್ಸೈಟ್ನ ಹೋಮ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ತಾವು ಇಲ್ಲಿ ಗಮನಿಸ್ಬೋದು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೂ ಏನು ಪರೀಕ್ಷೆ ನಡೆದಿತ್ತು, ಅದರ ಒಂದು KREIS two thousand twenty four ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು ಪಟ್ಟಿಯನ್ನು ಪ್ರಕಟಗೊಳಿಸಲಾಗಿದೆ. ಇದು ಮೊದಲನೇ ಸುತ್ತಿನ ಸೀಟ್ ಹಂಚಿಕೆ ಇದೆ. ಈ ಒಂದು ಲಿಂಕ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಕೆಳಗಡೆ ಜಿಲ್ಲೆಗಳ ಹೆಸರುಗಳು ಓಪನ್ ಆಗ್ತವೆ. ತಾವು ಯಾವ ಜಿಲ್ಲೆಗೆ ಸಂಬಂಧಿಸಿದಂತೆ ಪರೀಕ್ಷೆಯನ್ನು ಬರೆದಿರ್ತೀರ, ಯಾವ ಜಿಲ್ಲೆಯಲ್ಲಿ, ಆ ಜಿಲ್ಲೆಯಲ್ಲಿ ತಮ್ಮ ಸೆಲೆಕ್ಷನನ್ನು ಮಾಡಿರ್ತಾರೆ. ಆ ಒಂದು ಜಿಲ್ಲೆ ಮೇಲೆ ತಾವು ಕ್ಲಿಕ್ ಮಾಡಬೇಕಾಗತ್ತೆ. ಉದಾಹರಣೆಗಾಗಿ ನಾನು ಮೊದಲನೇ ಜಿಲ್ಲೆಯಲ್ಲಿ ಬಾಗಲಕೋಟೆ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈ ರೀತಿ ಕ್ಲಿಕ್ ಮಾಡಿದಾಗ ಆ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಪಿ ಡಿ ಎಫ್ ರೂಪದಲ್ಲಿ ಸೆಲೆಕ್ಷನ್ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ. ತಾವು ಇಲ್ಲಿ ಗಮನಿಸ್ಬೋದು. ಇದರ ಒಂದು ಪಿ ಡಿ ಎಫ್ ರೀಡರ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈಗ ಆ ಒಂದು ಜಿಲ್ಲೆಯಲ್ಲಿರ್ತಕ್ಕಂತಹ ಶಾಲೆಗಳ ಹೆಸರನ್ನು ಕೊಟ್ಟಿರ್ತಾರೆ. ಆ ಶಾಲೆಗೆ ಸಂಬಂಧಪಟ್ಟಂತೆ ಸೆಲೆಕ್ಷನ್ ಆದ ವಿದ್ಯಾರ್ಥಿಗಳ ಹೆಸರನ್ನು ನೀಡಿರ್ತಾರೆ. ತಾವು ಇಲ್ಲಿ ಗಮನಿಸ್ಬೋದು, ಡಿಸ್ಟಿಕ್ ನೇಮ್ ಇದೆ, ಅದಾದ ನಂತರ ಸ್ಕೂಲ್ ಇದೆ, ಯಾವ ಶಾಲೆ ಅಂತಕ್ಕಂಥದ್ದು ಸ್ಕೂಲ್ ನೇಮನ್ನು ಕೊಟ್ಟಿದ್ದಾರೆ ಇಲ್ಲಿ, T R S general Bagalkot. ಈ ರೀತಿ ಶಾಲೆ ಹೆಸರನ್ನು ಇಲ್ಲಿ ನೀಡಿರ್ತಾರೆ. ಆ ಶಾಲೆಗೆ ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳ serial number, C E T ನಂಬರನ್ನು ಕೊಟ್ಟಿದ್ದಾರೆ. ಕ್ಯಾಂಡಿಡೇಟ್ ನೇಮ್, ವಿದ್ಯಾರ್ಥಿಯ ಹೆಸರಿದೆ. ಅದಾದ ನಂತರ ಸಿ ಇ ಟಿ ರ್ಯಾಂಕ್, ಈಗಾಗಲೇ ಮೊದಲು ರ್ಯಾಂಕ್ ಬಿಟ್ಟಿದ್ರು, ಆ ರ್ಯಾಂಕ್ನಲ್ಲಿ ಎಷ್ಟನೇ ರ್ಯಾಂಕ್ ಇದೆ ಅಂತಕ್ಕಂಥ ರ್ಯಾಂಕ್. ಆನಂತರ ಕೆಟಗರಿ ಅಲಾಟ್, ಯಾವ ಒಂದು ಕೆಟಗರಿಯಲ್ಲಿ ತಾವು ಸೆಲೆಕ್ಷನ್ ಆಗಿದ್ದೀರಾ ಆ ಒಂದು ಕೆಟಗರಿಯನ್ನು ಇಲ್ಲಿ ನೀಡಿರ್ತಾರೆ. ಟು ಎ ಕೆಟಗರಿ, ಎಫ್ ಅಂದರೆ ಫೀಮೇಲ್. ಆನಂತರ ಇಲ್ಲಿ ತಾವು ಗಮನಿಸ್ಬೋದು, ಎನ್ ಮತ್ತು ಎಲ್ ಅಂತ ಇದೆ. ಎನ್ ಎಲ್ ಅಂತಂದರೆ ಇದು ಲೋಕಲ್ ಕ್ಯಾಂಡಿಡೇಟ್ ಅಂತ, ಎನ್ ಅಂದರೆ ನಾನ್ ಲೋಕಲ್ ಕ್ಯಾಂಡಿಡೇಟ್ ಅಂತ ಸೆಲೆಕ್ಷನ್ ಮಾಡಿರ್ತಾರೆ. ಈ ರೀತಿ ಪ್ರತಿಯೊಂದು ಜಿಲ್ಲೆಯ ಆ ಒಂದು ಜಿಲ್ಲೆಯಲ್ಲಿ ಸೆಲೆಕ್ಷನ್ ಆದಂತಹ ಎಲ್ಲ ಶಾಲೆಗಳ ಹೆಸರು ಹಾಗೂ ಆ ಶಾಲೆಯಲ್ಲಿ ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳ ಹೆಸರನ್ನು ಈ ಒಂದು ಪಟ್ಟಿಯಲ್ಲಿ ತಾವು ಗಮನಿಸ್ಬೋದು. ಇದು ಮೊದಲನೇ ಪಟ್ಟಿಯಾಗಿದೆ. ಇದಾದ ನಂತರ ಎರಡನೇ ಪಟ್ಟಿಯನ್ನು ಸಹ ಬಿಡ್ತಾರೆ. ಒಂದನೇ ಪಟ್ಟಿಯಲ್ಲಿ ಬಂದಂಥ ವಿದ್ಯಾರ್ಥಿ ಎಲ್ಲ ವಿದ್ಯಾರ್ಥಿಗಳಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ತಾವು ಈ ಒಂದು ಪರೀಕ್ಷೆಯಲ್ಲಿ ಸೆಲೆಕ್ಷನ್ ಆಗಿರ್ತಾರೆ. ಅದೇ ರೀತಿ ಇನ್ನೂ ಪರೀಕ್ಷೆಗಾಗಿ ಕಾಯ್ತಾ ವಿದ್ಯಾ ಫಲಿತಾಂಶಕ್ಕಾಗಿ ಎರಡನೇ ಸುತ್ತಿನ ಫಲಿತಾಂಶಕ್ಕಾಗಿ ಕಾಯ್ತಕ್ಕಂಥ ವಿದ್ಯಾರ್ಥಿಗಳು ಧೃತಿಗೆಡದೆ ಎರಡನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಕಾಯಬೇಕು. ತಮಗೆಲ್ಲರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.